ಗದಗ ಜಿಲ್ಲೆಯಲ್ಲಿ ಬಗರ್ ಹುಕುಂ ಸಾಗುವಳಿದಾರರ ವಿಭಿನ್ನವಾದ ಪ್ರತಿಭಟನೆ. ಹೌದು, ಗದಗ ಜಿಲ್ಲೆಯಲ್ಲಿ ಕಪ್ಪದ ಗುಡ್ಡದ ಶಿರಗಿನಲ್ಲಿರುವ ಕೆಲವು ಗ್ರಾಮಗಳ ಸುಮಾರು ನೂರಾರು ಬಡ ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರ ಹಕ್ಕುಪತ್ರ ನೀಡುವುದಾಗಿ ಸುಮಾರು ಒಂಬತ್ತು ವರ್ಷಗಳ ಹಿಂದೆ ಭರವಸೆಯನ್ನ ನೀಡಿದ ಉಸ್ತುವಾರಿ ಸಚಿವರು, ನಾವು ಜಿಲ್ಲಾ ಆಡಳಿತದ ಭವನದ ಎದುರು ಹದಿನೇಳು ದಿನದಿಂದ ಪ್ರತಿಭಟನೆ ನಡೆಸುತ್ತಿದ್ರು. ನಿನ್ನೆ ಅರೆಬೆತ್ತಲೆ ಪ್ರತಿಭಟನೆ, ಇಂದು ದಿಡ ನಮಸ್ಕಾರ ಹಾಕುವ ಮೂಲಕ ವಿಭಿನ್ನ ಪ್ರತಿಭಟನೆ ನಡೆಸಿದ್ರು. ಉಸ್ತುವಾರಿ ಸಚಿವರು ಮೂರು ಬಾರಿ ಇಲ್ಲೇ ಎದುರು ಓಡಾಡಿದ್ದಾರೆ. ಸೌಜನ್ಯಕ್ಕಾದ್ರೂ ಇಲ್ಲಿ ಬಂದು ಏಕೆ ಪ್ರತಿಭಟನೆ ನಡೆಸುತ್ತಿದ್ದೀರಿ ಎಂದು ಕೇಳಿಲ್ಲ. ಹೀಗೆ ಮುಂದುವರೆದ್ರೆ ಅವರ ಮನೆಗೆ ಹಾಗೂ ಅವರ ಕಾರಿಗೆ ಗೇರವ್ ಹಾಕುವ ಕೆಲಸ ಮಾಡಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ವರದಿ ಕ್ಯಾಮರಾಮ್ಯಾನ್ ಜಗದೀಶ ಜೊತೆ ಅಶೋಕ ಹೋಗಾರ, ಗದಗ.
ಸರ್, ಇವತ್ತು ಉತ್ತರ ಕರ್ನಾಟಕ ಮಹಾಸಭಾದಿಂದ ಕಳೆದ ಹದಿನೈದು ಹದಿನೇಳು ದಿನ ಆಯಿತು ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಈ ಇದೇ ವಿಚಾರ ಇಟ್ಕೊಂಡು ನಾವು ಈಗಾಗಲೇ ಹದಿನೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ನಾನು ಏನಂತ ಹೇಳಿದ್ರೆ ನಮ್ದು ಬಹಳ ದೊಡ್ಡ ಬೇಡಿಕೆ ಅನ್ನಲ್ಲ, ಸರ್ಕಾರಕ್ಕೆ ಒಂದು ಈಗಾಗಲೇ ಬಗರ್ ಹುಕುಂ ಸಾಗುವಳಿ ಮಾಡ್ತಕ್ಕಂಥವ್ರು, ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಕ್ಕಂಥವ್ರು, ಹುಲ್ಲುಗಾವಲು ಪ್ರದೇಶದಲ್ಲಿ ಸಾಗುವಳಿ ಮಾಡ್ತಕ್ಕಂಥವ್ರು, ಮತ್ತೆ ಈಗ ವಾಸದ ಮನೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು, ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆಲ್ಲ ಪರ್ಮನೆಂಟ್ ಒಂದು ಹಕ್ಕುಪತ್ರ ಕೊಡ್ಬೇಕಂತಕ್ಕಂಥದ್ದು ಒಂದು ಹೋರಾಟ. ಅದ್ರ ಜೊತೆಗೆ ಈಗಾಗಲೇ ಎರಡ್ ಸಾವಿರ ಅರ್ಜಿಗಳನ್ನು ಕಳೆದ ಬಾರಿ ರಿಜೆಕ್ಟ್ ಮಾಡೋದನ್ನ ಪುನರ್ ಪರಿಶೀಲನೆ ಮಾಡ್ಬೇಕಂತೇಳಿ ಹೋರಾಟ ಮಾಡಿದ್ವಿ. ಹೊಸ ಅರ್ಜಿಗಳನ್ನು ತಗೋಬೇಕಂತೇಳಿ ಹೋರಾಟ ಮಾಡಿದ್ವಿ. ಲಾಸ್ಟ್ ಟೈಮ್ ಮಾಡಿದಾಗ ಸರ್ಕಾರದಿಂದ ಪರ್ಮಿಷನ್ ಈಗಾಗಲೇ ಬಂದಿದೆ, ಅದನ್ನು ಇದುವರೆಗೂ ಅರ್ಜಿಗಳನ್ನು ತಗೊಂಡಿಲ್ಲ. ಪುನರ್ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಎ ಸಿ ಅವ್ರ ನೇತೃತ್ವದ ಒಂದು ಕಮಿಟಿ ಮಾಡಿತ್ತು. ಅದು ಕಾಮಿ ಕಮಿಟಿ ನೆಪಕ್ಕೆ ಮಾತ್ರ ಆಯಿತು. ಎ ಡಿ ಸಿ ನೇತೃತ್ವದ ಒಂದು ಕಮಿಟಿ ಆಯಿತು. ಏನ್ ಕಾರಣ ಅಂತ ಹೇಳಿದ್ರೆ, ನಾಗಾವಿ ಗ್ರಾಮದಲ್ಲಿ ಏನು ಆರ್ ಡಿ ಪಿ ಆರ್ ಯೂನಿವರ್ಸಿಟಿಗೆ ಜಮೀನನ್ನು ಕಳ್ಕೊಂಡು ರೈತರಿಗೆ, ಬಗರ್ಹುಕುಂ ಸಾಗುವಳಿದಾರರಿಗೆ ಅವರೆಲ್ಲ ಅರ್ಜಿಗಳನ್ನು ತಗೋಬೇಕು. ಅವ್ರು ನಿಜವಾಗ್ಲೂ ರೈತರು ಹೌದು ಅಲ್ಲ, ಅವ್ರಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥ ಒಂದು ಆಶೆ ಇಟ್ಕೊಂಡು ಸಚಿವರು ಬಂದಿಲ್ಲಿ ಖುದ್ದಾಗಿ ನಾಲ್ಗೆ ಕೊಡೋದ್ರ ಮೂಲಕ ಮಾತನ್ನ ಕೊಟ್ಟಿದ್ರು. ಆ ಏನು ಅವ್ರಿಗೆ ಯಾವುದೇ ರೀತಿಯಿಂದ ಒಕ್ಕಲೆಬ್ಸಂಗಿಲ್ಲ, ಅವ್ರಿಗೆ ಪರಿಹಾರವನ್ನು ಕೊಡ್ತೀವಿ ಅಂತ. ಇವತ್ತು ಎರಡೆರಡು ಕೋಟಿ ಜಮೀನ ವ್ಯಾಲ್ಯೂಯೇಷನ್ ಆಗಿದೆ. ಅದಲ್ಲದೆ ಯಾರು ಇನಾಮ್ ಜಮೀನನ್ನು ಮಾಡ್ಕೊಂಡು ಇನಾಮ್ ಆಕ್ಟ್ ಅಲ್ಲಿ ಅಬಾಲಿಷನ್ ಆಗಿ ಆ ಜಮೀನು ಅವರ ಅವರು ಕಬ್ಜಾದ ಇಲ್ಲ ಅಂತಂದ್ರು ಕೂಡ ಉಯಿಲಗೋಳವರಿಗೆ ಸರ್ಕಾರದಿಂದ ಹನ್ನೊಂದು ಕೋಟಿಯನ್ನ ಕೊಟ್ಟಿದ್ದಾರೆ. ಹನ್ನೊಂದು ಕೋಟಿ ಅವ್ರಿಗೆ ಕೊಟ್ರೆ ಇವ್ರಿಗೆ ಯಾಕೆ ಕೊಡ್ಲಿಲ್ಲ ಅಂತಕ್ಕಂಥದ್ದು ಇಲ್ಲಿ ಜಿಲ್ಲಾಧಿಕಾರಿಗಳು, ಅಂದಿನ ಸಚಿವ ಇರ್ಬೋದು, ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ದುಡ್ಡನ್ನು ಕೊಡಿಸಿ ಇವ್ರನ್ನ ಒಕ್ಕಲೆಬ್ಬಿಸಿ ಮುಗಿಗೆ ತುಪ್ಪ ಹಚ್ಚಿ ಇವ್ರಿಗೆ ಯಾಮರಿಸಿ ಹತ್ತು ವರ್ಷದಿಂದ ಕೊಡ್ತೀವಕ್ಕಂತ ಸುಳ್ಳನ್ನು ಹೇಳಿರುವುದನ್ನು ಬಹಳ ಖಂಡನೀಯವಾಗಿರುವಂಥದ್ದು. ಹಾಗಾಗಿ ನಾವು ಏನು ಹೋರಾಟ ಮಾಡ್ತಿದ್ದೆ, ಅವ್ರು ಯಾರು ಕೊಟ್ಟಿದ್ದಾರೆ, ಯಾರು ತಪ್ಪಿಸ್ತಾರ ತಪ್ಪಿಸಿದಾಗ ಅವ್ರು ಶಿಕ್ಷಣ ಕೊಡಬೇಕು, ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಸರ್ಕಾರ ಸರ್ಕಾರದ ಮಂತ್ರಿಗಳು ಯಾಕೆ ನಮಗೆ ಮಾತು ಕೊಟ್ಟರು, ಅವ್ರು ಯಾಕೆ ವಚನ ಭ್ರಷ್ಟರಾಗ್ತಾ ಇದ್ದಾರೆ, ಈ ಸ ಈ ರೈತರ ಪರವಾಗಿ ಯಾಕೆ ಬಂದು ನಿಲ್ತಾ ಇಲ್ಲ ಅಂತಕ್ಕಂಥ ಒಂದು ದೊಡ್ಡ ಬೇಡಿಕೆ ಏನಲ್ಲ, ಆ ಬೇಡಿಕೆನ ಈಡೇರಿಸ್ತಾ ಇದ್ರೆ ವಚನ ಭ್ರಷ್ಟ ಸರ್ಕಾರ ಆಗತ್ತೆ, ವಚನ ಭ್ರಷ್ಟ ಜಿಲ್ಲಾಧಿಕಾರಿಗಳು ಆಗ್ತಾರೆ ಅಂತಕ್ಕಂಥ ಈ ವಿನೂತನ ಹೋರಾಟವನ್ನು ಮಾಡ್ತಾ ಇದ್ವಿ. ಇದು ಕೊನೆಯ ಎಚ್ಚರಿಕೆ. ಇನ್ನೂ ಎರಡು ಮೂರು ದಿನ ಕಾಯ್ತೀವಿ. ತದನಂತರ ಅವರ ಗೃಹ ಕಚೇರಿಗೆ, ಅವರ ಗೃಹ ಮನೆಗೆ ಹೋಗಿ ಏನು ಹುಲ್ಕೋಟಿಗೆ ನಾವು ಚಲೋ ಯಾತ್ರೆಯನ್ನು ಮಾಡಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಜಿಲ್ಲಾಡಳಿತ ಸರ್ಕಾರ ಅದಕ್ಕೆ ಹೊಣೆ ಹೊರಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾರೆ.
ನಮಸ್ಕಾರ. ನಾವು ಈಗ ಹೋರಾಟನ ಇವತ್ತು ಇವತ್ತಿನ ದಿನ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇಂದ ದೀಡ್ ನಮಸ್ಕಾರ ಹಾಕೋದ್ರ ಮೂಲಕ ಈ ಹೋರಾಟವನ್ನು ಡಿ ಸಿ ಆಫೀಸ್ನವರೆಗೂ ತಂದಿದ್ದೇವೆ. ಯಾಕಂದ್ರೆ ಇದನ್ನ ಅರಣ್ಯ ಹಕ್ಕು ಮತ್ತು ಬಗರ್ ಹುಕುಂ ಹಕ್ಕು ಪತ್ರ ಪಡೆಯೋದ್ರಗೋಸ್ಕರ ನಾವು ಈ ಹೋರಾಟ ನಡೆಸ್ತಾ ಇದ್ದೀವಿ. ಮತ್ತೆ ಹೊಳ್ಳಿ ನಾವೆಲ್ಲ ರೈತರು ನಾವು ಹದಿನೇಳು ದಿನ ಆಯ್ತು ಈಗ ಇಲ್ಲಿ ಬಂದು ಕುತ್ಕೊಂಡು. ಮತ್ತೆ ಯಾವುದೇ ಅಧಿಕಾರಿ ಆಗ್ಲಿ, ಡಿ ಸಿ ಅವರು ಬಂದ್ ಮೊನ್ನೆ ಒಂದು ಸರಿ ಬಂದು ನಿಮ್ದು ಏನೇನು ಪತ್ರ ಕಾಗದ ಪತ್ರಗಳಿದಾವ ತಗೊಂಬರ್ರಿ ನೋಡಿ ನಾ ಆಮೇಲೆ ಹೇಳ್ತೀನಿ ಅನ್ನುವಂಥ ಮಾತು ನಮ್ಮ ಸರ್ ಹೇಳಿದ್ರು. ಆ ರೀತಿ ಅವರು ಈಗ ಹಿಂದಿನ ವೈಶಾಲಿ ಮೇಡಮ್ ಅವರು ನಾ ಮಾಡೇ ಹೋಗ್ತೀನಿ ಅಂತಲೂ ಹೇಳಿದ್ರು. ಆದ್ರೆ ಯಾರು ಹೊಳ್ಳಿ ವಾಪಸ್ ಬರ್ಲಿಲ್ಲ. ಮಾನ್ಯ ಸಚಿವರು ಬಂದು ನಮ್ದು ನಾಲ್ಗೆ ಅಂದ್ರೆ ನಾಲ್ಗೆ, ನಾವೀಗ ನೀವು ನಮ್ಮವರ ಅಂತಂದು ಹೇಳಿ ಒಂದು ಭರವಸೆ ಮಾತು ಕೊಟ್ಟು ನಮ್ಮನ್ನ ಈ ಹೋರಾಟದಿಂದ ಮೊಟಕುಗೊಳಿಸಿ ಹೋಗಿದ್ರು. ಆದ್ರೆ ಈ ಸರಿ ಮಾತ್ರ ಇಲ್ಲೇ ಮೂರ್ ದಿನ ಬಂದ್ರು, ಮೂರ್ ಸರಿ ಬಂದಾರ. ನಾವು ಹದಿನೇಳು ದಿನದಲ್ಲಿ ಕುಂತ ಕುಂತ್ರ ಒಂದ್ ಸರಿನೂ ಬಂದು ಸೌಜನ್ಯಕ್ಕೂ ಕೇಳಿಲ್ಲ ನಮ್ಮನ್ನವರು. ನೀವು ಏನ್ ಮಾಡ್ತಿದ್ದೀರಿ, ಯಾಕೆ ಕುಂತೀರಿ, ಒಂದ್ ಮಾತ್ ಕೇಳ್ಬೋದಿತ್ತು ಅವ್ರು. ನಾವು ಅವ್ರ ಪ್ರಜೆಗಳಲ್ಲ, ನಾವು ಓಟ್ ಹಾಕ್ತೀವಿ, ಓಟ್ ಹಾಕುವಾಗ ನಮಸ್ಕಾರ ನಮಸ್ಕಾರ ಅಂತ ಬರ್ತಾರ, ಈಗ ಮಾತ್ರ ಬರ್ತಾ ಇಲ್ಲ. ಹ್ಮ್ ಇದರಿಂದ ನಾವು ಬಾಳ ಬೇಸತ್ತೀವಿ. ಮತ್ ಸಣ್ಣ ಮಕ್ಳು ಮರಿನೂ ಬಿಟ್ಟಿವಿ. ಬಿಟ್ಟು ಬಂದು ಎಲ್ಲಾರು ರಾತ್ರಿ ಮಳಿ ಅನ್ಲಾರ್ದ ಚಳಿ ಅನ್ಲಾರ್ದ ಅವ್ರ ಹೆಣ್ಮಕ್ಳು ಅವ್ರ ಹೆಂಡ್ರು ಮಕ್ಳು ಅವ್ರ ತಾಯಿ ತಂದೆ ಯಾರಾದ್ರ ಈ ರೀತಿ ಬೀದಿಗೆ ಬಂದಿದ್ರ ಅವ್ರು ಸುಮ್ನೆ ಇರ್ತಿದ್ರ. ಈಗ ಯಾಕಂದ್ರೆ ನಾವು ಬಡವರಂದ್ರೆ ನಾವು ಬೆಲೆನೇ ಇಲ್ಲಲ್ಲ.
ಹೆಣ್ಮಕ್ಳು
ಬೆಲೆನೇ ಇಲ್ಲ, ಬೆಲೆ ಇಲ್ಲ.
ಹ್ಮ್
ತಂದು ಅವ್ರ ಮಕ್ಕಳನ್ನೆಲ್ಲ ಬೀದಿಗೆ ಒಗಿತಾರನ್ರಿ.
ಹ್ಮ್ ಮುದುಕ್ರಿ ಅರವತ್ತು
ನನ್ನ
ಹಾ,
ವರ್ಷದ ಮುದುಕ್ರು ಮನ್ಯಾಗ.
ನಮ್ಮ ಹೆಸರು ಶಶಿಕಲಾ ಆಮಟೆ.